ಹಾಯ್, ಹಲೋ, ನಮಸ್ಕಾರ, welcome back Ramya Srinivas cooking and vlog channel. ಸ್ನೇಹಿತರೆ, ಇದೊಂದು ಸ್ಪೆಷಲ್ ವಿಡಿಯೋ ಆಗಿರುತ್ತೆ. ಏನಪ್ಪ ಈ ಒಂದು ವಿಡಿಯೋ ಅಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ ಸ್ನೇಹಿತರೆ. ಇವತ್ತು ನಾವು JD ಗಾರ್ಡನ್ಗೆ ಬಂದಿದ್ದ ಒಂದು ಪಾರ್ಟ್ 2 ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಮಳೆ ಬರೋಕ್ಕೆ ಸ್ಟಾರ್ಟ್ ಆಗ್ಬಿಡ್ತು. ನೀರು ನೋಡಿ ನದಿ ಥರ ವೈಬ್ ಆಗ್ತಿದೆ, ಯಾವ ರೀತಿ ಅಲೆಗಳು ಅಲೆಗಳಾಗ್ತಿದೆ ಅಂತ ಹೇಳಿ. ಸ್ನೇಹಿತರೆ, ಇದ್ರ ಜೊತೆಗೆ ನಾವು ಈ ಸಲ JD ಗಾರ್ಡನಲ್ಲಿ ಫುಡ್ ಕೂಡ ಟ್ರೈ ಮಾಡೋಣ ಅಂತ ಹೇಳಿ ಫುಡ್ನ ಆರ್ಡ್ರ್ ಮಾಡಿದ್ರಿ. ನಿಜ ನಿಜ ಹೇಳ್ತಿದ್ದೀನಿ, ಆನೆಸ್ಟಾಗಿ ಹೇಳ್ತಿದ್ದೀನಿ, 100% ಇದು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಅಲ್ಲ ಸ್ನೇಹಿತರೆ. ಫುಡ್ ಇತ್ತು ನೆಕ್ಸ್ಟ್ ಲೆವೆಲ್ ಟೇಸ್ಟ್ ಅಂತಲೇ ಹೇಳ್ಬೋದು. ನಾವೇನೇನು ಆರ್ಡ್ರ್ ಮಾಡಿದ್ರಿ, ಏನೆಲ್ಲ ಬಂತು ಅಂತ ಕೂಡ ಹೇಳ್ತೀನಿ. ಇಲ್ಲಿ ಆಲ್ಕೋಹಾಲ್ಸ್ ಕೂಡ ಇತ್ತು, ನಾವು ಅದನ್ನ ಯಾವುದು ಟ್ರೈ ಮಾಡಿಲ್ಲ, ಬಟ್ ನಾವು ಅಲ್ಲಿತ್ತು ಅದನ್ನು ಹೇಳ್ತಿದ್ದೀನಿ. ಇದ್ರ ಜೊತೆಗೆ ನನ್ನ ಮಗ ಥಮ್ಸಪ್ ತೊಗೊಂಡ, ನಾನು ಕೊಕೋ ಕೋಲಾ ತೊಗೊಂಡೆ. ಇದು ಹೆಲ್ತ್ಗೆ ಅಷ್ಟು ಒಳ್ಳೇದಲ್ಲ, ಬಟ್ ಆದರೆ ಯಾಕೋ ಗೊತ್ತಿಲ್ಲ ನನಗೆ ಇದೊಂದು ಇಷ್ಟ ಆಗ್ತಿದೆ ಈ ನಡುವೆ ಕುಡಿಬೇಕು ಅಂತ. ನೋಡಿ ಟೇಬಲ್ ಯಾವ ರೀತಿ ನೀಟಾಗಿ ನಮಗೆ ರೆಡಿ ಮಾಡಿಕೊಡ್ತಿದ್ದಾರೆ ಅಂತ ಹೇಳಿ ಇದೆಲ್ಲ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನನಗೆ ನಾವು ಕುತ್ಕೊಳ್ಳೋ ಟೇಬಲ್ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿಕೊಟ್ರು ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಈಗ ಎಲ್ಲರೂ ಕೊಕೋ ಕೋಲಾ ಹಾಗೂ ಥಮ್ಸಪ್ ತೊಗೊಂಡ್ರಿ. ಈಗ ನಾವೇನೇನು ಆರ್ಡರ್ ಮಾಡಿದ್ರು ಎಲ್ಲ ಕೂಡ ಬರ್ತಿದೆ ನೋಡಿ. ಇಲ್ಲಿ ಫಸ್ಟ್ ತೊಗೊಂಡಿದ್ದು ನಾವು ಚಿಕನ್,
ಸಖತ್ತಾಗಿ ಹೊಡಿತು.
ಕಲ್ಮಿ ಚಿಕನ್.
ಅಂದರೆ ಮೇಲೆ ಮೇಲೆ.
ಇದು ಪಾಂಪ್ಲೆಟ್ ಫಿಶ್ ಸ್ನೇಹಿತರೆ, ಇದು ಕೂಡ ಅಷ್ಟೇ ಸ್ವಲ್ಪ ಕಾಸ್ಟ್ ಜಾಸ್ತಿ ಅಂತ ಹೇಳಿದ್ರು. ಪಾಂಪ್ಲೆಟ್ ಫಿಶ್ ನೋಡಿ 3 ಪೀಸ್ ಕೊಟ್ಟಿದ್ದರು, ಅಂದರೆ ನಾವು 3 ಪೀಸ್ ತರಿಸ್ಕೊಂಡ್ವಿ, ಹಾಗಾಗಿ ಸ್ವಲ್ಪ ಕಾಸ್ಟ್ಲಿ ಅಂದರು. ರೇಟು ಓಕೆ ಅನಿಸ್ತು. ಇದು Andhra style chilli chicken, next level ಸ್ಪೈಸಿಯಾಗಿತ್ತು. ಇದು ಪೆಪ್ಪರ್ ಚಿಕನ್, ಇದು ಕೂಡ ಅಷ್ಟೇ ತುಂಬ ಟೇಸ್ಟಿಯಾಗಿತ್ತು. ಇದರೊಳಗೆ ಸಲಾಡ್ ಕೂಡ ಕೊಟ್ಟಿದ್ದರು, ಅಂದರೆ ವೆಜಿಟೇಬಲ್ ಸಲಾಡ್ ಕೊಟ್ಟಿದ್ದರು. ಕಲ್ಮಿ ಚಿಕನ್ ಅಂತೂ ನೆಕ್ಸ್ಟ್ ಲೆವೆಲ್ ಸ್ನೇಹಿತರೆ. ಕಲ್ಮಿ ಚಿಕನ್ನ ಟೇಸ್ಟ್ ಮಾಡ್ತಿದ್ದೆ ನಾನು, ಅದನ್ನು ಟೇಸ್ಟ್ ಅಂತೂ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸ್ನೇಹಿತರೆ, ನಾನು ಔಟ್ಸೈಡ್ ಡಾಬಾಗಳಲ್ಲೆಲ್ಲ ಟ್ರೈ ಮಾಡಿದ್ದೀನಿ, ಎಲ್ಲ ತುಂಬ ರೆಸಿಪೀಸ್ ಟ್ರೈ ಮಾಡಿದ್ದೀನಿ. ಬಟ್ ನಿಜ ಹೇಳ್ತೀನಿ, ಆನೆಸ್ಟ್ ರಿವ್ಯೂ ಸ್ನೇಹಿತರೆ, ಇದು ಮಾತ್ರ JD ಗಾರ್ಡನ್ಗೆ ಬಂದರೆ ಖಂಡಿತ ಮಿಸ್ ಮಾಡದೆ ಫುಡ್ನ ಟ್ರೈ ಮಾಡಿ. ಎಷ್ಟು ಚೆನ್ನಾಗಿತ್ತು ಅಂದರೆ ಏನೇ ಆರ್ಡ್ರ್ ಮಾಡಿದ್ರು ಕೂಡ ಒಂದಕ್ಕಿಂತ ಒಂದು ತುಂಬ ಟೇಸ್ಟಿಯಾಗಿತ್ತು. ನನ್ನ ಮಗ ಆಲ್ರೆಡಿ ಖಾಲಿ ಕೂಡ ಮಾಡಿಬಿಟ್ಟಿದ್ದ, ನಾನು ಇನ್ನೂ ಒಂದು ಪೀಸ್ ಕಚ್ಚಿದ್ನ ಎಲ್ಲ ಗೊತ್ತಿಲ್ಲ, ನನ್ನ ಮಗ ಖಾಲಿನೇ ಮಾಡ್ದ. ಹೇಳ್ತಿದ್ರು ನಮ್ಮ ಮನೇಲಿ ಫ್ಯಾಮಿಲಿ ಫುಲ್ ಹೋಗಿದ್ವಿ, ಎಲ್ಲರಿಗೂ ಕೂಡ ತುಂಬ ತುಂಬ ಇಷ್ಟ ಆಯಿತು ಅಂತ ಹೇಳ್ಬೋದು ಎಲ್ಲ ಫುಡ್ ಕೂಡ. ಖಂಡಿತ ಯಾರಾದರೂ JD ಗಾರ್ಡನ್ಗೆ ಹೋಗೋದಾದರೆ ಟ್ರೈ ಮಾಡಿ ಅಂತ ಹೇಳ್ತೀನಿ, ತುಂಬ ಚೆನ್ನಾಗಿತ್ತು ಸ್ನೇಹಿತರೆ. ನನಗೆ ಈ ನಡುವೆ ಗೊತ್ತಿಲ್ಲ ಯಾಕೆ ಅಂತ, ಆ ಮನೇಲಿ ಒಂದು ಫಂಕ್ಷನ್ ಮಾಡಿದಾಗಿಂದನೂ ನಾನು ಕೊಕೋ ಕೋಲಾಗೆ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ. ಹೇಗೆ ಅಂತಂದರೆ ನಾನ್ ವೆಜ್ ಇದೆ ಅಂತ ಅಂದರೆ ನನಗೆ ಕೂಲ್ ಡ್ರಿಂಕ್ಸ್ ಕುಡಿಬೇಕು ಅನಿಸುತ್ತೆ. ಅಂದರೆ ಈ ಒಂದು ಕೂಲ್ ಡ್ರಿಂಕ್ಸ್ ಬೇರೆ ಎಲ್ಲ ಕುಡಿಬೇಕು ಅನ್ನಿಸ್ತಿಲ್ಲ ನನಗೆ, ಕೊಕೋ ಕೋಲಾ ಮಾತ್ರ ಕುಡಿಬೇಕು ಅನ್ನಿಸ್ತಿರುತ್ತೆ. ಹಾಗಾಗಿ ಮೊನ್ನೆ ನನ್ನ ಹಸ್ಬೆಂಡ್ ಹತ್ರ ನಾನು ಪ್ರಾಮಿಸ್ ಮಾಡಿದ್ದೀನಿ, ನಾನು ಮತ್ತೆ ಟ್ರೈ ಮಾಡಲ್ಲ. ಅಕಸ್ಮಾತಾಗಿ ಟ್ರೈ ಮಾಡಿದ್ರೆ ತುಂಬ ರೇರಾಗಿ ಟ್ರೈ ಮಾಡ್ತೀನಿ, ಬಟ್ ನಾನು ತಡೀಲಿಕ್ಕೆ ಎಷ್ಟು ಸಾಧ್ಯನೋ ಅಷ್ಟು ಅದನ್ನು ಬಿಡೋದಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತೀನಿ. ನಾನು ಅಷ್ಟು ಎಡಿಟ್. ಆಂಧ್ರ ಚಿಲ್ಲಿ ಚಿಕನ್ ಸ್ನೇಹಿತರೆ, ಇದ್ರ ರಿವ್ಯೂ ಕೂಡ ಕೊಟ್ಬಿಡ್ತೀನಿ.
ಇದು ನೀರು,
ಸಾರಿ, ಪೆಪ್ಪರ್ ಚಿಕನ್ ಇದು.
ಹಾಂ ಹಾಂ.
ಸ್ವೀಟ್ ಐತಲ್ಲ ಮಗನೇ ಸ್ವಲ್ಪ ಇದು
ಆಂಜನಪ್ಪನ ಸೇವೆ.
ಸ್ವೀಟ್ ಐತಾ? ನನಗೆ ಹಂಗೆ ಅನಿಸ್ತೈತಾ?
ಹಾಂ ಹಾಂ.
ನಾನು ನೋಡ್ತೀನಿ.
ಹ್ಞೂ.
ಲೈಟಾಗಿ ಸ್ವೀಟ್ನೆಸ್ ಇದೆ ಸ್ನೇಹಿತರೆ, ಲೈಟಾಗಿದೆ, ತುಂಬ ಇಲ್ಲ, ಲೈಟಾಗಿದೆ.
ಹ್ಞೂ.
ಆದರೂ ಕೂಡ ಟೇಸ್ಟ್ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು. ಪೆಪ್ಪರ್ ಚಿಲ್ಲಿ ಚಿಕನ್ ಕೂಡ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ.
ಹಾಂ.
ಇದು ಆನೆಸ್ಟ್ ರಿವ್ಯೂ ಸ್ನೇಹಿತರೆ, ಇಲ್ಲಿ ಯಾವುದು ಪ್ರಮೋಷನ್ ಅಲ್ಲ, ಏನೂ ಅಲ್ಲ.
ಹಾಂ.
ನನಗಿಷ್ಟ ಆಗಿದ್ದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ ಅಷ್ಟೇ.
ಹ್ಞೂ.
ಊಟ ಚೆನ್ನಾಗಿದೆ, ಟ್ರೈ ಮಾಡ್ಬೋದು.
ದೀಪಣ್ಣ, ಅಲ್ಲಿ ಆ ಹೆಣ್ಣು ಒಬ್ಬ ಹೆಣ್ಣು ಕೂತಿ.
ಯಾವಾಗಲೂ ಅಷ್ಟೇ, ಇಲ್ಲಿ ನಾನು ಬಟರ್ ನಾನ್ ಕೇಳ್ತಾ ಇದ್ದೀನಿ, ಅವ್ರು ಬರಲಿಲ್ಲ, ಅದಕ್ಕೆ ಹೇಳ್ತಿದ್ದೀನಿ. ಎಲ್ಲ ಗ್ರೇವಿ ಕೊಟ್ಬಿಟ್ಟೋದ್ರು, ಬಟರ್ ನಾನ್ ಸ್ವಲ್ಪ ಟೈಮ್ ತೊಗೊಳ್ತು. ಸ್ನೇಹಿತರೆ, ನಾವು ಫುಡ್ನ ಜಾಸ್ತಿ ಕ್ವಾಂಟಿಟಿಯಲ್ಲಿ ತಿಂತೀವಿ, ವೆಯ್ಟ್ ಗೇನ್ ಆಗ್ತೀವಿ ಅನ್ನೋರು ಈ ರೀತಿ ವೆಜಿಟೇಬಲ್ ಸಲಾಡ್ ಮಾಡಿ ಇಟ್ಕೊಂಡಾಗ ಫುಡ್ ತಿನ್ಬೇಕಾದ್ರೆ ಸೈಡಲ್ಲಿ ನಾವು ಸೌತೆಕಾಯಿ ಆಗಿರ್ಬೋದು, ಕ್ಯಾರೆಟು, ಬೀಟ್ರೂಟು, ಕೆಲವೆಲ್ಲ ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡ್ರೆ ಸ್ವಲ್ಪ ವೆಜಿಟೇಬಲ್ಸ್ನು ಕೂಡ ನಾವೀಗ ಫುಡ್ಗೆ ಈಕ್ವಲಾಗಿ ತಿಂದಾಗ ಫುಡ್ ಜಾಸ್ತಿ ತೊಗೊಳ್ಳೋದಿಲ್ಲ. ಇಲ್ಲ ಬರೀ ನಾವು ಫುಡ್ಡೇ ತಿಂತೀವಿ ಅಂದರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಫುಡ್ ತಿಂತೀವಿ, ಅದು ಸ್ವಲ್ಪ ವೆಯ್ಟ್ ಗೇನ್ ಆಗೋ ಚಾನ್ಸಸ್ ಇರುತ್ತಲ್ವ, ಆ ಥರ ಫೀಲ್ ಇರೋರು ಆ ರೀತಿ ಕೂಡ ಮಾಡ್ಕೊಳ್ಬೋದು. ಅದು ಸ್ಮಾಲ್ ಟಿಪ್ಸ್. ನಮ್ಮ ಸೌತೆಕಾಯಿ ಕೂಡ ಡೈಜೆಷನ್ಗೆ ತುಂಬ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ಇಲ್ಲಿ ನೋಡಿ ಫಿಶ್ಶು ಕೈ ಕಟ್ ಮಾಡಿ ಬಡಿಸ್ಬೇಕಿದ್ರೆ ನನಗೆ ಕೈಗೆ ಮೆತ್ಕೊಳ್ತು, ಅದನ್ನ ಕೂಡ ಯಾಕೆ ವೇಸ್ಟ್ ಮಾಡೋದು ಅಂತ ನಾನು ಅದನ್ನ ನೆಕ್ಕದೆ. ನನಗೆ ಸ್ವಲ್ಪ ಫಿಶ್ ಸ್ವಲ್ಪ ಜಾಸ್ತಿನೇ ಇಷ್ಟ, ಬಟ್ ಪಾಂಪ್ಲೆಟ್ ಜಾಸ್ತಿ ರೇಟ್ ಅನಿಸ್ತು ಸ್ನೇಹಿತರೆ. ನಾನು ಕೇಳಿದೆ, ಅವ್ರು ಹೇಳಿದ್ರು ಫಿಶ್ ಕಮ್ಮಿ ಇದೆ ಮ್ಯಾಮ್, ಫಿಶ್ ಜಾಸ್ತಿ ಬರ್ತಿಲ್ಲ, ಹಾಗಾಗಿ ಸ್ವಲ್ಪ ಕಾಸ್ಟ್ ಇದೆ ಅಂತ ಹೇಳಿದ್ರು. ಬಟ್ ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲ್ ಅನಿಸ್ತು ನನಗೆ. ಪಾಂಪ್ಲೆಟ್ ಮಾತ್ರ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಜಸ್ಟ್ ಒಂದು ಪ್ಲೇಟ್ಗೆ 3 ಪೀಸ್ ಬಂದಿತ್ತು, ಬಟ್ ಎಲ್ಲರೂ ಕೂಡ ಶೇರ್ ಮಾಡ್ಕೊಂಡು ತಿಂದ್ರಿ. ಇನ್ನೂ ಬೇಕಾದ್ರೆ ಆರ್ಡ್ರ್ ಮಾಡಿ ಅಂತಂದರು ಹಸ್ಬೆಂಡು, ಬಟ್ ನಾನು ಆರ್ಡ್ರ್ ಮಾಡಲಿಕ್ಕೆ ಹೋಗಲಿಲ್ಲ. ಹಾಗೂ ನಾನು ಕ್ರಾಬ್ ಕೂಡ ಕೇಳಿದೆ, ಕ್ರಾಬ್ ಇರಲಿಲ್ಲ ಅಂತ ಇವತ್ತು. ಅವ್ರು ಹೇಳಿದ್ರು ಮ್ಯಾಮ್ ಕ್ರಾಬ್ ಬರಲಿಲ್ಲ ಇವತ್ತು ಅಂತ ಹೇಳಿ. ಹಾಗಾಗಿ ಕ್ರಾಬ್ನ ನಾನು ಆರ್ಡ್ರ್ ಮಾಡಲಿಲ್ಲ. ಕ್ರಾಬ್ ಬಿಟ್ಟು ಫಿಶ್ಶು. ಇಲ್ಲಿ ಪ್ರತಿಯೊಂದು ಐಟಮ್ಸ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನಾವ್ಯಾವ ಫುಡ್ನ ಆರ್ಡ್ರ್ ಮಾಡಿದ್ವಿ, ಏನೆಲ್ಲ ತಿಂದ್ವಿ ನಾವು ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಪ್ರತಿಯೊಂದು ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಮತ್ತು ಅಲ್ಲಿ ಕ್ಲೀನಿಂಗ್ ಎಲ್ಲ ನಾನು ಅಬ್ಸರ್ವ್ ಮಾಡಿದೆ. ಪ್ರತಿಯೊಂದು ಕೂಡ ಅಷ್ಟೇ ತುಂಬ ಕ್ಲೀನಾಗಿ ಹೈಜೆನಿಕ್ಕಾಗಿ ಇಟ್ಕೊಂಡಿದ್ರು ಪ್ಲೇಸ್ ಎಲ್ಲ, ಕುಕಿಂಗ್ ಅಡುಗೆ ಮಾಡೋ ಜಾಗ. ಅದು ಒಂದು ನಂಗೆ ತುಂಬ ಇಷ್ಟ ಆಗಿದ್ದು ಇವರಲ್ಲಿ. ಮತ್ತು ಬಡಿಸ್ಬೇಕಾದ್ರೂ ಅಷ್ಟೇ ತುಂಬ ಕೇರ್ಫುಲ್ಲಾಗಿ ತುಂಬ ನೀಟಾಗಿ ಸರ್ವ್ ಮಾಡಿದ್ರು. ಎಲ್ಲನೂ ಅಷ್ಟೇ ತುಂಬ ಚೆನ್ನಾಗಿ ನೋಡಿಕೊಂಡ್ರು ಸ್ನೇಹಿತರೆ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದು ಇಲ್ಲಿ ಬಂದು ಸ್ಟೇ ಆಗ್ತೀವಿ ಒನ್ ಡೇ ಅಂತನ್ನೋರು ಒನ್ ಡೇ ಪ್ಯಾಕಿಂಗ್ ತೊಗೊಬೋದು. ಒನ್ ಡೇ ಪ್ಯಾಕಿಂಗ್ ತೊಗೊಂಡಾಗ include morning breakfast, afternoon lunch ಹಾಗೂ ಈವ್ನಿಂಗ್ ಸ್ನ್ಯಾಕ್ಸ್ ಕೂಡ ಇರುತ್ತಂತೆ. ಹಾಗಾಗಿ 1500 ಇರುತ್ತೆ ಸ್ನೇಹಿತರೆ ಪರ್ ಮೆಂಬರ್, ಅಂದರೆ ಒಬ್ಬರಿಗೆ 1500 ರೂಪಾಯಿ ಇರುತ್ತೆ. ಟೇಸ್ಟ್ ಮಾತ್ರ ಸೂಪರ್ ಅಂತ ಹೇಳ್ತೀನಿ. ಒನ್ ಡೇ ಪ್ಯಾಕಿಂಗ್ ತೊಗೊಂಡ್ರೆ ಇನ್ನೂ ವರ್ತ್ ಅಂತ ಅನಿಸುತ್ತೆ ನನಗೆ. ಯಾಕೆಂದರೆ ನೀಟಾಗಿ ಎಂಜಾಯ್ ಮಾಡ್ತೀವಿ ನಾವು ಅಂದ್ಕೊಂಡವ್ರಿಗೆ ತುಂಬ ತುಂಬಾ ವರ್ತ್ ಆಗುತ್ತೆ ಇದು. 1500 ಕೊಟ್ಟೋದಾಗ ಒಳ್ಳೆ ಫುಡ್ ಕೂಡ ಕೊಡ್ತಾರಲ್ವ, ಹಾಗಾಗಿ ನಿಮಗೆ ವರ್ತ್ ಅನಿಸುತ್ತೆ. ಹಾಗಾಗಿ ಟ್ರೈ ಮಾಡ್ಬೋದು ನೀವು. ಯಾಕಂದರೆ ಇನ್ನೊಂದು 10 ಡೇಸ್ ಮಕ್ಕಳು ಸ್ಕೂಲ್ ಕೂಡ ಸ್ಟಾರ್ಟ್ ಆಗಿಬಿಡುತ್ತೆ, ಹಾಗಾಗಿ ಹೇಳ್ತಿದ್ದೀನಿ. ನೋಡಿ, ಇಲ್ಲಿ ಎಲ್ಲ ಮೂಳೆಗಳೆಲ್ಲ ಇಟ್ಬಿಟ್ಟಿದ್ದೀವಿ ತಿಂದು ತಿಂದು ತಿಂದು, ಅಷ್ಟು ಚೆನ್ನಾಗಿತ್ತು ಫುಡ್ಡು. ಇಲ್ಲಿ ನೆಕ್ಸ್ಟ್ ಆಂಧ್ರ ಚಿಲ್ಲಿ ಚಿಕನ್ ಕೂಡ ಟ್ರೈ ಮಾಡೋಣ ಅಂತ ಹೇಳಿ ತೊಗೊಂಡೆ ನಾನು. ಆಂಧ್ರ ಚಿಲ್ಲಿ ಚಿಕನ್ ಕೂಡ ಅಷ್ಟೇ.
Butter naan,
ಅವರೆಲ್ಲ.
ಹೈದ್ರಾಬಾದಿ ಬಟರ್ ಚಿಕನ್ ಸ್ನೇಹಿತರೆ. ಇದು ವಿತ್ ಬೋನ್ಸು, ಇದು ಬಟರ್ ನಾನು.
ನಾವು ಕೊಟ್ಬಿಡಪ್ಪ ಹಿಂಗೆ ಸರ್.
ನೋಡಿ ನವ್ದಿ, ನೀನು ಪ್ಲೇಟ್ ತಗೋ. ಹೇಗಿದೆ ಇದು ಅದು ಟೇಸ್ಟ್ ಮದನ? ಚೆನ್ನಾಗೈತಾ?
ಚೆನ್ನಾಗಿದೆ.
ನನಗೆ ತಗೊಂಬಂಗೆ, ನನಗೊಂದು ಪ್ಲೇಟ್ ಕೊಡು.
ಅಮ್ಮ, ಏನಮ್ಮ?
Spicy.
Butter naan with butter chicken.
Weather ನೋಡಮ್ಮ.
Nature ಅಂತೂ ಸೂಪರಾಗಿದೆ ಗಾಯ್ಸ್. ಇವತ್ತು ಮಳೆ ಬರೋಗಿದೆ ನೇಚರು. ಬಿಸಿ ಬಿಸಿ ಫುಡ್ಡು, ಟೇಸ್ಟು ಸೂಪರು. ನದಿ ಬೇಡ ಬೇಡ. Lemon sweet and salt soda.
Rice ಗೊತ್ತಾ?
ಚೆನ್ನಾಗಿದೆ, ಆದರೆ ನನಗೆ ಚೆನ್ನಾಗಿಲ್ಲ.
ರೈಸ್ ಗೊತ್ತಾ?
ಅಪ್ಪ, ನನಗೆ ಬೇಡಪ್ಪ, ನಿಮಗೆ ಬೇಕಾದ್ರೆ ಆರ್ಡರ್ ಮಾಡ್ಕೊಳ್ಳಿ.
ನಂಗೆ ಬೇಡ. ಇನ್ನೂ ಒಂದು ನಾನು ಹಾಕ್ತಾರ.
ಏಯ್, ಎಲ್ಲರಿಗೂ ಎರಡೆರಡು ನಾನು ತರ್ಸಿರೋದು.
ಹಾಂ, ಹಾಕ ಇಲ್ಲ.
ಗ್ರೇವಿ ಹಾಕ್ ಮಮ್ಮಿ.
ಹಂಗೆ ಗ್ರೇವಿ ಅಂತ ಅಂತ ಜುಮ್ ಅಂತ.
ತೊಳಸ್ಬಿಟ್ಟು ನಂಕ ಹೆಂಗೆ ವಾಂತಿ ಬತ್ತೈತಾ?
ಚೆನ್ನಾಗೈತೆ ಹಾಕ್ತಾರ.
ಅಲ್ಲ, ನಂಗೆ ಕೊಡ.
ಅಲ್ಲೋ ನೀರು ಅಲ್ಯಾಕ.
ವೀಡಿಯೋ ಮಾಡೋಣ ಅಂದರೆ ಅವರು.
ಮಾಡಕ್ಕಾಗ.
And final egg rice ಸ್ನೇಹಿತರೆ, ಎಗ್ ರೈಸ್ ಕೂಡ ಟೇಸ್ಟ್ ನಿಮಗೆ ರಿವ್ಯೂ ಕೊಟ್ಬಿಡ್ತೀನಿ ಯಾವ ರೀತಿ ಇತ್ತು ಅಂತ ಹೇಳಿ. ಇನ್ನು ಗಲೀಜೆ.
ಅದು ನಾವೇನು ಮಾಡೋಣ ಹೇಳು.
ನಾನು ಹಿಂಗೆ ಹೇಳಿದ್ ನಾನು ಮಾಡಕ್ಕ ಇವೆಲ್ಲ ಹಾಕಿ. ಆಯ್ತಾ? ಗೊತ್ತಾಯ್ತಾ ಒಮ್ಮೆ? ಇವೆಲ್ಲ ಹಾಕಿ ಮಾಡು ಅಂತ ಹೇಳಿದ್ದು.
ಹ್ಞೂ ಹ್ಞೂ ಹ್ಞೂ.
ಅಬ್ಬಬ್ಬಾ, ಎಷ್ಟು ಬೇಕೋ ಅಷ್ಟದ. ನಾವು ಫೈವ್ ಸ್ಟಾರ್ ಹೋಟ್ಲಿಗೆ ಹೋದಾಗ ತಿನ್ನಲ್ಲ, ಆ ರೇಂಜಿಗೆ ತಿನ್ಬಿಟ್ಟವನೆ.
ಸ್ವಲ್ಪ ಹಂಗೆ ಕುತ್ಕೊಳ್ರಿ ಅಂಕಲ್.
ಇವತ್ತು ಫುಲ್ ಎಂಜಾಯ್ ಮಾಡಿದ್ರಾ?
ನೀವು?
ನಾವು ಫುಲ್ ಆಗಿ ಮಾಡಿದ್ರಿ. ನಮಗೋಸ್ಕರ ನೆಲ ಕರ್ಕೊಂಡ್ ಬಂದಿದ್ದು.
ಹಾಂ.
ಸ್ನೇಹಿತರೆ, ಇವತ್ತಿನ ವಿಡಿಯೋ ಅಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಿಮ್ಮ ಪ್ರೀತಿ ಸಪೋರ್ಟಿಗೆ ಇರಲಿ ಅಂತ ಹೇಳ್ತಾ ಇಲ್ಲಿ ನಮ್ಮ ವ್ಲಾಗ್ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you so much, bye.